ವಾರಿ ಜಗಂದಿನಿ ವಾರಿ ಜಗಂದಿನಿ ಕೀರಭಾಷಿಣಿ ಕೀರಭಾಷಿಣಿ ವಾರಿ ಜಗಂದಿನಿ ವಾರಿ ಜಗಂದಿನಿ ವಾರಿ ಜಗಂದಿನಿ ಕೀರಭಾಷಿಣಿ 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 ಮುದ್ದು ನೀರೇನಿ ಬಾಗಿಲ ತೆರೆಯೇ, ಮುದ್ದು ನೀರೇನಿ ಬಾಗಿಲ ತೆರೆಯೇ, ಬಾಗಿಲ ತೆರೆಯೇ. ದ್ವಾರದಿ ಧ್ವನಿಯನ್ನು ತೋರುವ ನಾನು, ನೀನು ಯಾರು, ನೀನು ಯಾರು, ನೀನು ಯಾರು, ಪೇಳೈ ನಿನ್ನ ಹೆಸರು.
ಕರೆಯಬೇಕೇನೋ?
ಕೃಷ್ಣಯ್ಯ ಕರೀಬೇಕು.
ಕರೆಯಬೇಕು ಅಂತ ದಾರಿ ಉಂಟು.
ಹೌದು.
ಯಾವಾಗಲೂ ಹೆಣ್ಣು ಮಕ್ಕಳಿಗೆ ಹೇಗೆ ಗೊತ್ತುಂಟ, ಅವಳನ್ನು ನಾವು ಹೊಗಳಿದೆವೋ ಅವಳಿಗೆ ಬಹಳ ಸಂತೋಷ ಆಗ್ತದೆ.
ಹಾ ಹಾ. ಎಂತ ಕುರೂಪಿ ಹೆಣ್ಣಾದ್ರೂ ಸರಿ, ನೀವು ಬಹಳ ಚಂದ ಅಂತ ಹೇಳಿದ್ರೆ ನೆಲ ಬಿಡುವುದೇ ಒಂದೇ.
ಆದ್ರೆ ನಮ್ಗೆ ಆ ಉಪದ್ರ ಇಲ್ಲ ನೋಡು.
ಇಲ್ಲ.
ಅವಳು ಕುರೂಪಿ ಅಲ್ಲ, ಬಹಳ ಸೌಂದರ್ಯವತಿ.
ಅಲ್ಲ. ಹೌದು.
ಕರೆಯುವುದಕ್ಕೆ ದಾರಿಯೂ ಉಂಟು. ಓ ಮಾಮ,
ಓ
ಏ ಓ ಮಾಮ, ವಾರಿಜ ಗಂಧಿನಿ,
ಓ ಹಾ, ವಾರಿಜ ಕಂಡಿನಿ, ವಾರಿಜ ಕಂಡಿನಿ ಎಂತ?
ಏ ವಾರಿಜ ಗಂಧಿನಿ ಕ್ಷೀರ ಭಾಷಿಣಿ.
ನಂದಿನಿ, ಕ್ಷೀರವಾಸಿನಿ.
ಏ ನಿನಗೊತ್ತಯ್ಯ ಅದಲ್ವೋ ಕ್ಷೀರ ಭಾಷಿಣಿ ಅಂತ ಹೇಳಿದ್ದು ಅಂದ್ರೆ ಜೇನಿನಂತ ಬೆನ್ನಿನವಳು, ಕೋಗಿಲೆಯ ಬಣ್ಣದವಳು ನನ್ನ ಹೆಂಡತಿಯ ಮಗ ಹೌದೌದೌದು.
ನಾಲ್ಕುವರೆಗೆ. ಹಾ, ಕ್ಷೀರ. ಹಾ ಹಾ ಹಾ. ಆಯ್. ಹಾ.
ಓ ಮುದ್ದು,
ಎಲ್ಲಿಯ ಕೋಗಿಲೆ? ಕೊಕ್ಕರ್ಣೆಯ ಕೋಗಿಲೆಯ?
ಏ ಎಂತದ ಕೊಕ್ಕರೆ ಅದಾದ್ರೂ ಹೇಳ್ತೀನಿ ನಾನು.
ಅದು ಹೇಳಿ. ಹಾ ಹಾ.
ನನ್ನ ಮುದ್ದು ಎಂತದದು?
ನನ್ನ ಬೆಕ್ಕು ನನ್ನದು ಇರ್ಬೋದು ಒಳಗಡೆ.
ಆ ಹಾಗೆ. ಓ ನನ್ನ ಬಂಗಾರ,
ಓ ನನ್ನ ಬೆಳ್ಳಿ, ನನ್ನದು.
ಎಂತದ್ದು? ಓ ನನ್ನ ಚಿನ್ನ,
ಓ ನನ್ನ ಕಬ್ಬಿಣ,
ಹಾಗೆ ನಿನ್ನದು ನಿನ್ನದು.
ನನ್ನ ಬುಡಿ.
ಏನಾಯ್ತು ನಿನಗೆ?
ಹಾ
ಬಾಗಿಲನ್ನು ಭದ್ರಪಡಿಸಿಕೊಂಡು ಒಳಗಡೆಯಲ್ಲಿದ್ದೆ.
ಹಾ.
ಹೀಗೆಲ್ಲ ಮಾಡೋದು ಸರಿಯಲ್ಲ. ಬಾಗಿಲನ್ನ ತೆರಿ, ಬಂದವ ಯಾರು ಅಂತ ನೋಡೆ.
ಬಾಗಿಲು ತೆರೆ, ಬಾಗಿಲು ತೆರೆ, ಬಾಗಿಲು ತೆರೆ, ಬಾಗಿಲು ತೆರೆ.
ಅದೆಂತಷ್ಟೇ ಅಲ್ಲ.
ಅದು ನಮಗೆ ನಮ್ದು ಬಾಗಿಲು ಯಾವ್ದು ಬೇಕಾದ್ರೆ.
ಹಾಗೆ.
ಸಖಿ, ಯಾರ್ಯಾರು ಬಂದವರಿಗೆ ಬಾಗಿಲು ತೆರೆಯುವುದಕ್ಕಿದ್ದದ್ದಲ್ಲ, ಬಂದವರು ಯಾರು ಅಂತ ಕೇಳಿ.
ಓ ಹಾ ಹಾ ಹಾ, ಬಂದದ್ದು ಯಾರು?
ಯಾರೋ ಬೇಡವರು.
ಸೋಮವಾರ ಅಂತಿಲ್ಲ, ಶುಕ್ರವಾರ ಅಂತಿಲ್ಲ, ಬೇಡ್ಲಿಕ್ಕೆ ಬಂದಾಯ್ತು.
ಉಳ್ಳಪ್ಪ ಸುಮ್ಮನೆ ಇಲ್ಲ.
ಮಕರಂದ, ನಾನು ಹೇಳಿದೆ ಹೊರಡುವಾಗ ನಿನ್ನನ್ನು ಕರ್ಕೊಂಡು ಹೋಗುವುದು ಬೇಡ ಅಂತ ನನ್ನ ಮನಸ್ಸಲ್ಲಿ ನೋಡಿದ್ಯಾ?
ಯಾವುದು? ಹಾ ಹಾ ಹಾ
ನಿನ್ನನ್ನು ಕರೆದುಕೊಂಡು ಬಂದ ಪರಿಣಾಮವಾಗಿ ಇವತ್ತು ನನ್ನ ಹೆಂಡತಿಯಲ್ಲಿ ನಾನು ಬೇಡಲಿಕ್ಕೆ ಬಂದವ ಅಂತ ಹೇಳಿಸ್ಕೊಳ್ಳೋ ಪರಿಸ್ಥಿತಿ ಒಂದು ಹೋಯ್ತಲ್ಲ ನನಗೆ.
ಹಾ. ದೊಡ್ಡವರಿಗೆ ಒಳ್ಳೊಳ್ಳೆದೆಲ್ಲ ಮಾತ್ರ ನಿಮಗೆ, ಬೇಡದಿದ್ದೆಲ್ಲ ನಮ್ಮ ಹೆಗಲಿಗೆ ಹಾಕುದಲ್ಲ.
ಅದು ಹೇಳಿ ಕೇಳಿದ್ಯಾ?
ಈಗ ಸ್ವರ ನಿನ್ನದ್ದಲ್ಲಿ ಕೇಳಿದ್ದು, ಬಾಗಿಲಂತೇನೆ ಅಂತ ಹೇಳಿದ ತಕ್ಷಣ ನಿನ್ನ ಸ್ವರ ಕೇಳಿದ್ದಲ್ಲ.
ಹಾ,
ಈಗ ಧರ್ಮಕ್ಕೆ ನನ್ನ ಮೇಲೆ ಹೇಳ್ತಿದ್ದೆ ಬೇಡುವರು ಅಂತ.
ಆದ್ರೂ ಹೇಳಿದ್ ಕೇಳಿದ್ಯೇನು?
ಆದ್ರೂ ಹೆಂಡತಿಗೆ ಗಂಡನ ಸ್ವರ ಗೊತ್ತಾಗ್ಲಿಲ್ಲಲ್ಲ ಬೇಡುವರು.
ಓ ನನ್ನ ಮುತ್ತು, ನನ್ನ ಬಂಗಾರ, ನನ್ನ ಚಿನ್ನ, ಬಾಗಿಲು ತೆರಿ ಅಂತ ಹೇಳಿದ್ರೆ ಈ ಬೇಡುವವರಿಗೆ ವಾರ ಇಲ್ಲ.
ಸೋಮವಾರ ಇಲ್ಲ, ಶನಿವಾರ ಇಲ್ಲ ಅಂತ ಆಯ್ತು.
ಹಾಗೆ ಹೇಳಿಬಿಟ್ರಲ್ಲ.
ಆಗ ಉಳಿದ 5 ದಿವಸ ಇತ್ತಲ್ಲ ಬಂದು ಹೋಗುವ.
ಏ, ಆದರೆ ಅವಳಿಗೆ ಬಂದದ್ದು ಯಾರು ಅಂತಲೇ ಗೊತ್ತಾಗಿರ್ಲಿಕ್ಕಿಲ್ಲ.
ಗೊತ್ತಾಗ್ಲಿಲ್ಲ.
ಬಂದವ ನಾನು ಬಾಗಿಲು ತೆರಿ ಅಂದ್ರೆ ಯಾವ ಹೆಂಡತಿ ತಾನೇ ತೆಗೆದಾಳು?
ಮತ್ತೆ ಈ ತಿಂಗಳಲ್ಲಂತೂ ಹೆಚ್ಚಿಗೆ ಎಲ್ಲರೂ ಒಂದು ದೇಣಿಗೆ ತಗೊಂಡು ಬರುದು, ನಾವು ಬಂದಿದ್ದೆ ಬಾಗಿಲು ತೆಗೀರಿ ಅಂತೇಳಿ.
ಆ ಕಾರಣಕ್ಕೆ ಗಂಡು ಒಂದು ಬಾಗಿಲು ತೆಗೆದಿಲ್ಲ ಕೆಲವೊಮ್ಮೆ.
ಹೌದು, ಆ ಬದಿ ಚಿಕ್ಕಬಳ್ಳಾಪುರ ನಾವು ಬಂದಿದ್ದೆ ಬಾಗಿಲು ತೆಗೀರಿ ಅಂತ.
ಮತ್ತೆ
10:30 ಮೇಲೆ ಯಾರು ತೆಗ್ಸ್ತಾ ಇದ್ದಿಲ್ಲ.
ಹೌದು,
ಅಲ್ಲಿ ಚಡ್ಡಿ ಹಾಕೊಂಡು ತಿರುಗ್ತಾ ಇದ್ದಾರೆ ಅಂದ್ರೆ ನೀವು 10:30 ಬಂದು ಸಾಯ್ತೀರ ಅಂತೇಳಿ.
ಮತ್ತೆ ಆ ಸಮಸ್ಯೆ ಯಾವುದು ಬೇಡ, ಏನಾದರೂ ಉಪಾಯ ಮಾಡಬೇಕಲ್ಲ.
ಹಾಗಾಗಿ ಆ ಸಮಸ್ಯೆಯಲ್ಲಿ ಬಂತು. ಹೌದು, ಅದು ಇಲ್ಲ. ಅದೇ ಹೆಂಡತಿಗೆ ಒಂದು 4 ಜನ ಸೇರಿದಾಗ ಅವರವರು ಮಾತಾಡ್ಕೊಳ್ಳೋದು, ಹೆಂಗಸರಲ್ಲಿ 4 ಜನ ಸೇರಿದಾಗ ಮಾತಾಡ್ಕೊಳ್ಳೋದು, ನನ್ನ ಗಂಡ ಅಂತ ಉದ್ಯೋಗದಲ್ಲಿದ್ದ, ನನ್ನ ಗಂಡ ಇಂಥ ಉದ್ಯೋಗದಲ್ಲಿದ್ದ ಅಂತ, ನನ್ನ ಗಂಡ ವಿದೇಶದಲ್ಲಿದ್ದ, ಅಲ್ಲಿ ಕಳೀತಾ ಇದ್ದ.
ಹಾ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ, ವಿಷಯ ಅಂತ ಉದ್ಯೋಗ, ಉದ್ಯೋಗ ಯಾವುದಾದ್ರು ಪ್ರಶ್ನೆ ಖಂಡಿತ.
ಅಲ್ಲ, ವಿಷಯ ವಿಶೇಷ ಅಂತ ಉದ್ಯೋಗ, ಉದ್ಯೋಗ ಯಾವ್ದಾಗಲಿ ನಿಯಂತ್ರಣ ಹೌದು. ಹಾಗಾಗಿ ಆ ಉದ್ಯೋಗದ ಕುರಿತಾಗಿ ಹೇಳಿದ್ದೇನೆ.
ಹ್ಮ್ ಹಾ ಸರಿ, ನಮಗೆ ನಮ್ಮ ಉದ್ಯೋಗ ಗೊತ್ತಿಲ್ಲವೇನೋ?
ಹಾ ಹೌದು,
ನಮ್ಮ ಉದ್ಯೋಗ ಇಂಥದ್ದು ಅಂತ ಹೇಳಿದವರಿಗೆ ಬಂದವ ನನ್ನ ಗಂಡ ಅಂತ ಖಂಡಿತವಾಗಿ ಗೊತ್ತಾಗ್ತದೆ ಅಲ್ವಾ?
ಹಾ ಗೊತ್ತಾಗುದು ಉದ್ಯೋಗದಲ್ಲಿ ಅಲ್ಲಿ ನೇರವಾಗಿ ವಿಚಾರ.
ನೇರವಾಗಿ ಹೇಳು.
ಹೇಳು.
ಪ್ರಾಣನಾಯಕಿ ನಾಗವೇಣಿಗೆ ನಾನು ತಾತ್ರಿಯತ ತಾತೈ ತೈ ತದಿನ ತಾತೈ ತೈ ತೈಯತ ತಾತೈ. ಪ್ರಾಣನಾಯಕಿ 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 ನಾಗವೇಣಿ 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 ಪ್ರಾಣನಾಯಕಿ ನಾಗವೇಣಿ.
ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ ಕಾಣೆ. ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಆ ವೇಣುಗೋಪಾಲ ಬಹಳ ಒಳ್ಳೆಯದಾಗಿದೆ. ಒಂದ್ಸಲ ಮಾತ್ರ. ವೇಣುಗೋಪಾಲ.
ನಾನು ವೇಣುಗೋಪಾಲ, ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಅದ್ಭುತ, ಇನ್ನೊಂದು ಸಲ ನನಗೋಸ್ಕರ.
ನಾನು ವೇಣುಗೋಪಾಲನು ಕಾಣೆ. ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಬಹಳ ಒಳ್ಳೆಯದಾಗಿದೆ. ಬಹುಜನರ ಅಪೇಕ್ಷೆಯ ಮೇರೆಗೆ ಮತ್ತೊಂದು ಬಾರಿ.
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಬಹಳ ಒಳ್ಳೆಯದಾಗಿದೆ. ಕಾಜರಳ್ಳಿಯ ಸಭೆಗೋಸ್ಕರ ಮತ್ತೊಂದು ಬಾರಿ.
ನಾನು ವೇಣುಗೋಪಾಲನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಬಹಳ ಒಳ್ಳೆಯದಾಗಿದೆ. ಇದು ಮಂಗಲ ಮಾಡು ಒಂದು ಸಲ.
ಮೊಣಕಾಲು.
ಇಲ್ಲ, ಅಷ್ಟೇ ಇದು.
ವೇಣುಗೋಪಾಲನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಕೊನೆಯ ಬಾರಿ ವೇಣುಗೋಪಾಲನು ಕಾಣು.
ವೇಣುಗೋಪಾಲನು ಕಾಣೆ. ವೇಣುಗೋಪಾಲ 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 ವೇಣುಗೋಪಾಲ
ವನದುರ್ಗಾ ಪರಮೇಶ್ವರಿ ದೇವಿ ಲೆಕ್ಕದಲ್ಲಿ ಒಂದು ಬಾರಿ,
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಇವರ ಲೆಕ್ಕದಲ್ಲಿ ಒಂದು ಬಾರಿ.
ವೇಣುಗೋಪಾಲನು ಕಾಣೆ. ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ. ವೇಣುಗೋಪಾಲಾನಿ ಆರೊಳ್ಳಿತು ನಿನ್ನ ಕಾಣದೆ ಪಶುವ ಕಾಯಯ್ಯ, ನಿನ್ನ ಕಾಣದೆ ಪಶುವ ಕಾಯಯ್ಯ, ಪಶುವ ಕಾಯಯ್ಯ.
ಮಕರಂದ,
ಈಗ ತೆಗಿಬೋದು, ಈಗ ತೆಗಿಬೋದು. ಒಳ್ಳೆದಾಗಿದೆ ವೇಣುಗೋಪಾಲ ಉಂಟಲ್ಲ, ಒಳ್ಳೆದಾಗಿದೆ.
ನಮ್ಮ ಉದ್ಯೋಗ ಯಾವುದು?
ಮತ್ತೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದುಕೊಂಡು ನಾವು
ಹೌದು, ಮಾಡುವುದೇನು?
ಮಾಯವನ್ನು ತೆಗೆದು ಗುಡ್ಡೆ ಹೋಗುದು. ಮತ್ತೆ ದನಕರುಗಳನ್ನೆಲ್ಲ ಕರ್ಕೊಂಡು ಇಲ್ಲಿ ಗುಡ್ಡದ ತಪ್ಪಲಲ್ಲಿ ಹುಲುಸಾದಂತಹ ಹುಲ್ಲುಗಳುಂಟು, ಆ ಜಾಗಕ್ಕೆ ನಾವು ದನಗಳನ್ನು ಮೇಯಿಸಿಕೊಂಡು ಹೋಗುವಂಥದ್ದು.
ಹಸುವನ್ನು ಮೇಯಿಸುವುದಕ್ಕಾಗಿ ಬುಟ್ಟಿಯನ್ನು ಕಟ್ಟಿಕೊಂಡು ದನಗಳನ್ನು ಹೊಡೆದುಕೊಂಡು ಊಟಕ್ಕೆ ಸಾಗುವವರು ನಾವು.
ಹೌದು.
ಆ ಗೋವುಗಳನ್ನು, ದೇವ ಸ್ವರೂಪಿಗಳಾದಂತಹ ದನಗಳನ್ನು ತಾಯಿ ರಕ್ಷಿಸಬೇಕಾದ ಕರ್ತವ್ಯವುಳ್ಳವರು ನಾವು.
ಹಾ. ಸತ್ಯ.
ವೇಣುಗೋಪಾಲ
ವೇಣುಗೋಪಾಲ ಕೈಯಲ್ಲಿ ವೇಣುವನ್ನು ಎಳೆದುಕೊಂಡು ಗೋಪಾಲನಾದಂತಹ ನೀವು ಗುಡ್ಡೆಗೆ ಹೋಗುವುದು ನಮ್ಮನ್ನೆಲ್ಲ ಕರ್ಕೊಂಡು ಹೌದು, ಅದನ್ನೇ ಹೇಳಿದ್ರು.
ಅಲ್ವಾ? ಅದನ್ನೇ ಹೇಳಿದ್ರೆ ಖಂಡಿತವಾಗಿ ತೆಗೆದು ತೆಗಿತಾರೆ.
ತೆಗಿತಾರೆ.
ಓ ನನ್ನ ಮುದ್ದು ಬಂದವ ಬೇರೆ ಯಾರು ಅಲ್ಲ, ಗೋವುಗಳನ್ನು ಕಾಪಾಡುವಂತ ವೇಣುಗೋಪಾಲ ನಾನು ಬಂದಿದ್ದೇನೆ.
ಸಖಿ,
ವೇಣುಗೋಪಾಲ ಅಂತ ಹೇಳಿದ್ರೆ ಯಾರು ಅಂತ ಗೊತ್ತಾಯ್ತೇನೆ ನಿನಗೆ? ಯಾರು? ಈ ದನ ಕಾಯುವವರು. ಈ ದನ ಕಾಯುವವರು ಇಲ್ಲಿ ರಾಮ ಧೂಮ ಸೋಮ ಎಲ್ಲ ಇದ್ದಾರೆ. ನಿಮ್ಮ ದನ ತಗೊಂಡು ಗುಡ್ಡೆ ಹೋಗಿ.
ಗೊತ್ತಾಯ್ತಾ?
ವೇಣುಗೋಪಾಲ ಅಂತ ಹೇಳಿದ್ರೆ ಏನು ಪ್ರಯೋಜನ ಆಗಿಲ್ವಲ್ಲ.
ಅದೇ ನಾವು ಹೇಳೋದು ದನ ಕಾಯುವವರಂತೆ. ದನ ಕಾಯುವವರನ್ನಷ್ಟು ಸಸಾರ ಮಾಡುದ.
ಅಷ್ಟು ಸುಲಭ ಮಾಡುವುದಾ?
ದನ ಕಾಯುವವರು ಪಾಪ ರಾತ್ರಿ ಹಗಲು ನಿದ್ದೆ ಬಿಟ್ಕೊಂಡು ಯಾವ್ಯಾವ ಗಾಡಿಯಲ್ಲಿ ಯಾರ್ಯಾರು ಹೊತ್ಕೊಂಡು ಹೋಗ್ತಾರೆ ಅಂತೇಳಿ ನಿದ್ದೆ ಬಿಟ್ಕೊಂಡು ಕಾಯುವವರು ದನ ಕಾಯುವವರು.
ಮತ್ತೆ ಯಾರು ಕಾಪಾಡುವವರು?
ಅವರೆಲ್ಲ ಯಾರು? ಗೋವುಗಳ ಹಿತರಕ್ಷಕರು. ನಾವು ಗೋಪಾಲಕರು.
ಮತ್ತೆ
ನಾವು ದನ ಕಾಯುವವರು ಸಸಾರ ಮಾಡುದ.
ಇಷ್ಟು ಒಳ್ಳೆಯ ಉದ್ಯೋಗ ಯಾರು ಮಾಡ್ತಾರೋ?
ಮತ್ತೆ ನಮ್ಮ ಉದ್ಯೋಗ ಎನ್ನುವಂಥದ್ದು ಹಾದಿ ಮೇಲೆ ಬಿದ್ದಾಗ ಅಲ್ಲ, ನಾನು ಎಣಿಸುವುದು
ಇಂತಹ ಉದ್ಯೋಗವನ್ನು ಹೇಳಿದ್ರು ನಿರ್ಲಕ್ಷ್ಯ ಮಾಡಿಬಿಟ್ರು ಅಲ್ವಾ? ಈಗ ಬಂದವ ನಾನು ಅಂತ ಹೇಳಿದ್ರೆ ಬಾಗಿಲನ್ನು ತೆಗೆಯಲಿ, ಉದ್ಯೋಗದ ಹೆಸರನ್ನು ಹೇಳಿದ್ರು ಬಾಗಿಲನ್ನು ತೆಗೆಯಲಿಲ್ಲ.
ಉದ್ಯೋಗ ಹಾಳು ಬಿದ್ದೋಯ್ತು.
ಇನ್ನು ಮಾಡಬೇಕಾದದ್ದು ಏನು ಮಿತ್ರ?
ಇನ್ನೇನು ಮಾಡೋದು?
ಏನು?
ಹಾ, ಇದೊಂದು ಉಪಾಯ.
ಯಾವುದು?
ಈ ಹೆಣ್ಣುಮಕ್ಕಳು ಹೆಂಗಸರಲ್ಲ, ನಾಲ್ಕು ಜನ ಒಟ್ಟಾದಾಗ ಮಾತಾಡೋದೇ ಹೆಂಗಸರಲ್ಲ.
ಹಾ ಹಾ
ನನ್ನ ಗಂಡ ಅಂತದ್ದು ದೊಡ್ಡ ಸಾಧನೆ ಮಾಡಿದ, ನನ್ನ ಗಂಡ ಇಂತಹ ಸಾಧನೆ ಮಾಡಿದ
ಹಾ ಅಂಥದ್ದಂಟ್ಕೊಂಡಿದ್ದಾನೆ, ಇಂಥದ್ದಂಟ್ಕೊಂಡಿದ್ದಾನೆ.
ಬರೆದಿದ್ದಾರೆ ಅಂತ.
ಹೌದು, ನಮ್ಮ ಸಾಧನೆಗೆ ಬರವೇನು?
ಹಾಗಾದ್ರೆ ಅಂತ ಸಾಧನೆಯ ವಿಷಯ ಹೇಳುವ. ನಿನ್ಗೆ ಎಂತ ಹೇಳಿ ಸಾಯಿದ್ದಾರೆ
ಎಂತದಕ್ಕೆ?
ಅಲ್ಲ, ಹಾಗೆ ಬೇಸರ ಬಿಡ್ತದೆ ಅಲ್ಲ.
ಇಲ್ಲಪ್ಪ.
ನೀನು ಮಾಡಿದ ಸಾಧನೆ ಎಲ್ಲ ತುಂಬ ಉಂಟು, ಅದರಲ್ಲಿ ಯಾವುದೊಂದು ಹೇಳುದು ಅದೇ ಹೇಳುದು.
ಹಾ,
ನಿಂಗೆ ಎಂತದ್ದು ಹೇಳುದು ಅಂತ ಒಂದ ಎರಡ ನೀ ಮಾಡಿದ್ದು ಹೋದೆಲ್ಲ ಮಾಡ್ಕೊಂಡಿದ್ದಲ್ಲ ಮಾರ್ರೆ.
ಯಾವುದು? ಸಾಧನೆ ಯಾವ್ಯಾವ ಸಾಧನೆಯನ್ನು ಹೇಳುವುದು ಬೇಡ.
ಸಾಧನೆ ಅದೇ. ಹಾ
ನಮ್ಮ ಒಂದು ಅದ್ಭುತವಾದ ಸಾಧನೆ, ಅದನ್ನು ಹೇಳಿದ್ದೆ ಹೌದು ಅಂತಾದ್ರೆ ಖಂಡಿತ ಬಾಗಿಲನ್ನು ತೆರೆಯುತ್ತಾರೆ.
ಹಾ ಹಾ ತೆಗಿಬೋದು.
ಹೌದಾ?
ಹಾ, ಯಾವ ಸಾಧನೆ?
ಹೇಳುವುದಾ? ನಮ್ಮ ಸಾಧನೆಯನ್ನು ಹೇಳುವುದಾ?
ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ, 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 ಕ್ರೂರ ಕಾಳಿಂಗನ. ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ,
ಬಹುಜನರ ಅಪೇಕ್ಷೆ ಮೇರೆಗೆ
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ. ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ. ತೀರ ಕಾಣಲೆ ಚಾರುಗಾತ್ರೆ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ. ಧೀರ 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 ಕಾಣಲೆ ಚಾರುಗಾತ್ರೆ.
ನಾನು
ಧೀರ ಧೀರ ಕಾಣಲೆ, ಧೀರ ಕಾಣಲೆ ಚಾರುಗಾತ್ರೆ. ಧೀರ ನೀನಾದರೆ ಪಾವನಾಡಿಸಿಕೊಂಡು ದಾರುಣಿಗಾರ ಹೋಗಯ್ಯ ಹೋಗಯ್ಯ.
ಓ ಕೃಷ್ಣಯ್ಯ, ಈಗಂತೂ ನಿಘಂಟು ಬಾಗಿಲು ತೆಗೆದೇ ತೆಗಿತಾರೆ.
ಮಕರಂದ ಹೌದಾ?
ಹೌದು, ಯಾಕೆ ಯಾಕೆ ಅಂತ ಹೇಳಿದ್ರೆ, ಹೌದು, ಕ್ರೂರ ಕಾಳಿಂಗ ಕಾಳಿಂಗ ಅಂತ ಹೇಳ್ಕೊಂಡು ಆಗಲೇ ನಾನು ನೀವೆಲ್ಲೇನು ಬರ್ತಾ ಇದೆಯಲ್ಲ ಮಾರ್ರೆ.
ನಮ್ಮ ಸಾಧನೆ ಅಂತಂದ್ರೆ ನೀನೇ ಅಲ್ವಾ?
ಹೌದು, ಹಾ, ಇನ್ನು ಅಭಿನಯಕ್ಕೆ ನಾ ಹೆಣವಾಗುದಾ?
ಯಾಕೆ ಅಲ್ವಾ?
ಹಾ, ಅಲ್ವಾ?
ಹಾಗಲ್ಲ, ಅಷ್ಟು ಗಟ್ಟಿ ಇದ್ದೆ ಅಂತ ನಾವು ತೋರಿಸಿಕೊಟ್ಟದ್ದು.
ತೋರಿಸಿಕೊಟ್ಟ ತೊಂದರೆ ಇಲ್ಲ,
ಸಾಧಾರಣ ಕಾಳಿಂಗನಷ್ಟೇ ಬಲ ನಿನ್ನದು.
ಪಕ್ಕೆಲುಬು ಪಕ್ಕಕ್ಕೆ ಹೋಗ್ತಿತ್ತೀಗ.
ಏ ಅದಲ್ಲ, ಅವಳಲ್ಲಿ ಹೇಳಬೇಕಾದ ವಿಷಯ ಏನು?
ಹಾ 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 ಹ್ಮ್ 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 ಹೌದು.
ಹಿಂದೊಂದು ಸಂದರ್ಭದಲ್ಲಿ ಕಾಳಿಂದಿ ನದಿಯ ತೀರಕ್ಕೆ ನಮ್ಮ ಗೋಪಾಲಕರು ಗೋವುಗಳು ಹೋದಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಮಾಯವಾಗ್ತಾ ಇತ್ತು. ಕಾರಣ ಏನೆಂಬ ಹಾಗೆ ತಿಳಿಯಲಿಕ್ಕೆ ಹೋದಂತಹ ಸಂದರ್ಭ ಆ ನೀರಿನಲ್ಲಿ ಅಡಗಿರುವಂತಹ ಕಾಳಿಂಗನ
ಹ್ಮ್ ಭಯಂಕರ ವಿಷಪೂರಿತ ಸರ್ಪ.
ಅದರ ಹೆಡೆಯನ್ನು ಮೆಟ್ಟಿ ಗರ್ವವನ್ನು ಅಡಗಿಸಿದೆ, ಆ ಕಾಳಿಂಗನನ್ನು ಮರ್ದಿಸಿದೆ.
ಹೌದು. ಹಾ
ಅಂತ ಕಾಳಿಂಗನನ್ನು ಕೊಂದಂತ ವೀರ ನಾನು ಬಂದಿದ್ದೇನೆ.
ಹಾ
ಕಿರಾತವಾಗಿ.
ಸಖಿ, ಕಾಳಿಂಗ ಮಾತ್ರ ಬಂದಿದ್ದಾನಂತೆ. ಯಾರು ಅಂತ ಗೊತ್ತಾಯ್ತೇನೆ ನಿನಗೆ? ಈ ಹಾವಾಡಿಸೋರೆ. ನಿಮ್ಮ ಹಾವು ಇಲ್ಲಿ ಬಿಡ್ಬೇಡಿ.
ಈಗ ಇಲ್ಲಿ ಹೆಂಗಸರು ಮಕ್ಕಳೇ ಇರುವುದು. ನೀವು ಹಾವು ತಕೊಂಡು ಜಾತ್ರೆ ಸಂತೆಗೆ ಹೋಗಿ. ಗೊತ್ತಾಯ್ತಾ?
ಆಡು ಬಾಂಬೆ ನಲಿದಾಡು ಬಾಂಬೆ. ಓ
ಏ ಮಕರಂದ, ನಿನ್ನ
ನಾವು ಎರವಾಡಿಗಳಂತೆ, ಹಾರವಾಡಿಗಳಂತೆ.
ಅವನು ಹೇಳಿ ಕೇಳಿದೆ ನೀನು ಇಷ್ಟ ಅವಮಾನ ಆದ್ಮೇಲೆ ಮತ್ತೆ
ಹಾ, ನಮ್ಮ ಹಾವು ಇಲ್ಲಿ ಬಿಡುವುದು ಬೇಡ ಅಂತ ಎಲ್ಲ ಜಾತ್ರೆ ತಗೊಂಡು ಹೋಗ್ಬಿಡ್ಬೇಕಾದ್ರೆ ಜಾತ್ರೆಯಲ್ಲೆಲ್ಲ ಬರ್ತದಲ್ಲ ಮರ ಹಾವು.
ಅವನು ಹೇಳಿ ಕೇಳಿದ್ಯಾ? ಇಲ್ಲೆಲ್ಲ ಹೆಂಗಸರು ಮಕ್ಕಳಿದ್ದಾರೆ, ಹಾವು ಬಿಡಬೇಡಿ ಅಂತ ಹೇಳಿದ್ದು.
ಹೌದು, ಮತ್ತೆ ಅಲ್ಲಿ ಹೆಂಗಸರು ಮಕ್ಕಳಿಲ್ವ?
ನೀನು ಜಾತ್ರೆಯಲ್ಲಿ ಹೆಂಗಸರು ಮಕ್ಕಳು ಬರುವುದಿಲ್ಲ, ಅಲ್ಲಿ ಮನುಷ್ಯರಷ್ಟೇ ಬರುವುದಾ?
ಮತ್ತೆ ಗಂಡಸರು ಬರೋದೇ ಹೆಂಗಸರು ನೋಡ್ಲಿಕ್ಕೆ, ಅದು ಗೊತ್ತಿಲ್ಲ ಇವರಿಗೆ.
ಹಾ, ಇವರಿಗೆ ಆ ವಿಷಯವೇ ಗೊತ್ತಿಲ್ಲ.
ಹಾ,
ನಮ್ಮಂತ ಧೀರರು ಬಂದಾಗ ಬಾಗಿಲನ್ನು ತೆರೆಯುವುದಿಲ್ಲ, ಸಾಧನೆ ಕುರಿತಾಗಿ ಹೇಳುವುದಿಲ್ಲ.
ಮತ್ತೆ ಪ್ರಯೋಜನ ಇಲ್ಲ. ನಾನು ಆಗದಿಂದ ಗಮನಿಸ್ತಾ ಇದ್ದೇನೆ, ನಮ್ಮ ಮರ್ಯಾದೆ ಎನ್ನುವಂಥದ್ದು ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪವೇ ಪೂರ್ತಿ ಹೋಗ್ತಾ ಉಂಟು.
ಅಷ್ಟು ಹೋಗುವುದ್ರೊಳಗೆ
ಅಷ್ಟು ಹೋಗೋದ್ರೊಳಗೆ ನಮ್ಮ ಮರ್ಯಾದೆಯನ್ನು ಉಳಿಸ್ಕೊಳ್ಬೇಕು, ಬರಬೇಕು.
ಆ ಬಾಗಿಲು ತೆಗೆದು ಒಳಗೆ ಹೋಗ್ಬೇಕು. ಏ, ಹೀಗೆಲ್ಲ ಹೇಳಿದ್ರೆ ಪ್ರಯೋಜನ ಇಲ್ಲವೇ ಇಲ್ಲ.
ಮತ್ತೆ
ಇಷ್ಟೆಲ್ಲ ಸುತ್ತ ಹಾಕುವುದರಿಂದ ಅವಳು ಬಾಗಿಲನ್ನ ತೆರೆಯುವುದಿಲ್ಲ ಅಂತ ನಮ್ಗೆ ಗೊತ್ತಾಯ್ತು.
ಸತ್ಯ.
ಅವಳ ಬಾಗಿಲು ತೆರೆಯಬೇಕು ಅಂತಾದ್ರೆ ಬೇರೆ ಏನೇನೋ ಅಲ್ಲ, ಬಂದವರು ಯಾರು ಅಂತ ಹೇಳಿದ್ರು ಅಲ್ವಾ?
ಹಾ ಹಾ, ಗಂಡ ಅಂತ ನೇರವಾಗಿ ಹೇಳು. ಇದು ಮೊದಲೇ ಹೇಳ್ಬೋದಿತ್ತಲ್ಲ ಮರೆ.
ಈಗಾದ್ರೂ ಪ್ರಯತ್ನ ಮಾಡೋಣ.
ಸರಿ ನೋಡು.
ಓ ಸ್ವಾಮಿ, ಬಂದವ ಬೇರೆ ಯಾರ್ಯಾರು ಅಲ್ಲ, ನಿನ್ನ ಗಂಡ, ನಿನ್ನ ರಮಣ ನಾನು ಶ್ರೀಕೃಷ್ಣ ಬಂದಿದ್ದೇನೆ, ಬಾಗಿಲು ತೆಗೆಯೇ.
ಸಖಿ, ಬಂದದ್ದು ನನ್ನ ಗಂಡನಂತೆ ಶ್ರೀಕೃಷ್ಣ ಪರಮಾತ್ಮ. ಹಾಗಾದ್ರೆ ಗಂಡ ಬಂದ ಮೇಲೆ ಬಾಗಿಲು ತೆಗಿಬಹುದು. ಹೌದೌದು.
ಶ್ರೀಮದ್ ರಮಾರಮಣ ಗೋವಿಂದ
ಇಂದ ಯಾರನ್ನ ಇರ್ಮನ ಚೂರು ಅಂಚು ಬಲ್ಲ.
ಗೋವಿಂದ ಹಾಕಿದ್ದು ಬಾಗಿಲು ತೆಗ್ದಾಯ್ತಲ್ಲ, ದೇವರಿಗೆ ಒಂದು ಗೋವಿಂದ ಹಾಕಿದ್ದು.
ಹೌದಾ?
ಹೌದು.
ನಿಜವಾಗಿ ಇಷ್ಟು ಚಂದ ಗೋವಿಂದ ಹಾಕುವವರನ್ನು ನಾನು ಕಾಣ್ಲೇ ಇಲ್ಲ. ನೋಡು, ನನ್ನ ಸಲುವಾಗಿ ಒಮ್ಮೆ ನೀನು ಹೇಳಿದಿಲ್ಲ, ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ ಅಂತ ಒಮ್ಮೆ ಮಾಡ, ಇನ್ನೊಮ್ಮೆ ಬೇಕು.
ಹಾ ಹಾ, ಇನ್ನೊಮ್ಮೆ ಚಂದ ಆಯ್ತಾ? ನಮಸ್ಕಾರ ಹಾಕಿದ್ದು ನಿನಗೋಸ್ಕರ ಏನು ಬಿಡು, ಎಷ್ಟು ಸಲ ಬೇಕಾದ್ರೂ ಮಾಡು.
ಅದ್ಭುತ.
ಶ್ರೀಮದ್ ರಮಾರಮಣ ಗೋವಿಂದ.
ಗೋವಿಂದ. ಹೇಳಿ, ನಿಜವಾಗಿ ಇಷ್ಟು ಒಳ್ಳೆ ಗೋವಿಂದ ಹೇಳುವವರು ನಾನು ನನ್ನ ಜೀವನದಲ್ಲಿ ಕಾಣಲೇ ಇಲ್ಲ. ಬಹು ಜನರ ಅಪೇಕ್ಷೆಯ ಮೇರೆಗೆ ಇನ್ನೊಮ್ಮೆ ಗೋವಿಂದ ಹಾಕ.
ನಮ್ಮದೇ ನಮಗ ಇರ್ಲಿ. ಬಹುಜನರ ಅಪೇಕ್ಷೆಯ ಮೇರೆಗೆ ಒಂದು ಬಾರಿ ಅಲ್ಲ, ಬಹುಜನರಿಗೆ ಬೇಕಾಗಿ ಈ ಜಾಗದಲ್ಲಿ ಜೀವ ಕೊಡುವುದಕ್ಕೂ ಸಿದ್ಧತೆ.
ಹಾಗೆ ಒಮ್ಮೆ ಗೋವಿಂದ ಹಾಕು.
ಶ್ರೀಮದ್ ರಮಾರಮಣ ಗೋವಿಂದ.
ಅದ್ಭುತ ಆಯ್ತು.
ಹಾ ಹಾ,
ಇಷ್ಟಕ್ಕೆ ಸಾಕಾಗುವುದಿಲ್ಲ. ಓ, ಇವನಿಗ ಒಮ್ಮೆ ಗೋವಿಂದ ಹಾಕು.
ನೀ ಮನೆಗೆ ಹೋಗ್ತಾ ಇಲ್ಲ ಮಾರ್ರೆ, ಇನ್ನೂ ಇಲ್ಲೇ ಕೂತ್ಕೊಂಡಿದ್ದೆ. ಶ್ರೀಮದ್ ರಮಾರಮಣ ಗೋವಿಂದ.
ಕೊಡಗು ಕಳ್ಸ್ಬೇಡ, ಏನೂ ಆಗ್ಲಿಲ್ಲ ಅವನಿಗೆ.
ಅಲ್ಲ,
ಯಾರು ಈ ಮನೆ ಒಂದು ಸ್ವರ ಬಂತು ಯಾರು?
ನೀನು ಒಟ್ಟು ಗೋವಿಂದ ಹಾಕುವುದ್ರೊಳಗೆ ನಿನ್ನ ಮಡದಿ ಮಾಂಗಲ್ಯವನ್ನೇ ಕಳಿಸ್ತಾ ಇತ್ತು.
ಇನ್ನೊಂದು ಬಾರಿ ಇಲ್ಲ. ಹಾ, ಇನ್ನೊಂದು ಹೌದು, ಅಷ್ಟು ಸುಲಭದಲ್ಲಿ ಸಾಯುವುದಾದ್ರೆ 6 ವರ್ಷದ ಹಿಂದೆ ಸಾಯ್ತಿದ್ದೆ ನಾನು.
ಒಟ್ಟು ಸುಲಭದಲ್ಲೆಲ್ಲ ಗೋವಿಂದ ಆಗುವವನ ನೀನು.
ಆ ಗೋವಿಂದ ಆಗುದಿಲ್ಲ,
ಮತ್ತೊಬ್ಬರಿಗೆ ಗೋವಿಂದ ಹಾಕಿಸಿ ಬಿಟ್ಟರೆ ನೀನು ಗೋವಿಂದ ಆಗ್ಲಿಕ್ಕಿಲ್ಲ.
ಅದು ಹಾಕ್ಸಿದೆ ಈ ವರ್ಷ.
ಹೌದಾ? ಏ,
ಗೋವಿಂದ ಇಲ್ಲಿ ಬೇಡ,
ಅದು ನೀನು ಮಾತ್ರ ಅಲ್ಲ, ನಾನು ಆ ಪ್ರಯತ್ನದಲ್ಲೇ ಇದ್ದೇನೆ.
ಕೈ ಕೊಡು, ಒಳ್ಳೆದಾಯ್ತು. ಅದಲ್ಲ, ಓ ಪುಣ್ಯಾತ್ಮ, ಇನ್ನು ಗೋವಿಂದ ಬೇಡ.
ಒಂದು ಬಾರಿ ಬಹುಜನರ ಆಕ್ಷೇಪದ ಮೇಲೆ.
ನಿಜವಾಗಿ ನಾವು ಯಾರ ಮನಕ್ಕೆ ಮುದ ಕೊಡದೇ ಇದ್ರೂ ಅಡ್ಡಿಲ್ಲ, ಆದರೆ ಭಾಗವತರ ಮನಕ್ಕೆ ಮುದವನ್ನು ಕೊಡಲೇಬೇಕು.
ಎಂತ ಹೇಳುದು? ಹಾ ಹಾ
ಯಾಕೆ?
ಹಾ ಹಾ.
ಹರಿಭಕ್ತರು, ಹರಿದಾಸ ಅಂತವರ ಮನಕ್ಕೆ ಮುದವನ್ನು ಕೊಡುವುದಕ್ಕಾಗಿ ಒಮ್ಮೆ ಗೋವಿಂದ ಹಾಕ.
ಅವ್ರು ಎಂತ ಹೇಳಿ ಗೊತ್ತಾಯ್ತಾ? ಬಹುಜನರ ಆಕ್ಷೇಪೆಯ ಮೇರೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ರೆ ನಾವು ಅದು ಹಾಕ್ತೇವೆ. ಇರ್ಲಿ ಇರ್ಲಿ, ಭಾಗವತರ ಊರಿನವರು ಬಿಟ್ಟಾಗ್ಲಿಕ್ಕೆ ಆಗುದಿಲ್ಲ. ಶ್ರೀಮತಿ ರಮಣ ಮೂಡುಬೆಳ್ಳೆ ಗೋವಿಂದ.
ನೀನು ಒಟ್ಟಿಗೆ ಗೋವಿಂದ ಹಾಕ್ತೀನಿ.
ಇಲ್ಲ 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 ಇಲ್ಲಿ ಬೇಡ.
ಇಲ್ಲಿ ಬೇಡ, ನೋಡಿದೆ ಆ ಕಡೆ.
ಹಾ.
ಪುಣ್ಯಾತ್ಮ, ನೀ ಇವತ್ತು ಮಟ್ಟಿಗೆ ಯಾರ ಪರವಾಗಿ ಗೋವಿಂದ ಹಾಕ್ತಿದ್ರು ಅಡ್ಡಿಲ್ಲ.
ನಾವು ನಿಮಗೋಸ್ಕರ.
ಮಹಿಳೆಯರ ಸಂಘದಲ್ಲಿ ಗೋವಿಂದ ಹಾಕ್ಬೇಕಂತ.
ಆ ಹಿಂಸೆನೆಲ್ಲ ನೋಡ್ದಾಗಿತ್ತದು ಕೇಳಿದ್ರು ಹೆಂಡತಿ ಅಲ್ಲ. ಇರ್ಲಿ, ವರಮಹಾಲಕ್ಷ್ಮಿ ಪ್ರಯುಕ್ತ ಎಲ್ಲಾದ್ರೂ ಸತ್ರೆ ನನ್ನ ಪ್ರಯುಕ್ತ ಒಂದು ಆಟ ಮಾಡಿಸ್ತಾಯ್ತಾ? ಮತ್ತೆ ಯಾರು ನಾಗರಾಜ್ ಶೆಟ್ಟರು, ನಾಗರಾಜ್ ಶೆಟ್ಟರು ಬಿಡೋದು ಬಾಕಿ ಇಲ್ಲ, ಪ್ರೀತಿ ಸ್ನೇಹಪೂರ್ವಕವಾಗಿ ಬಂದದ್ದು ಇವತ್ತು. ಇರಲಿ, ಅವರಿಗೋಸ್ಕರ.
ಹಾಗಿದ್ರೆ ಹೇಗೂ ಗೋವಿಂದ, ಹಾಗಿದ್ರೆ ಹೇಗೂ ಗೋವಿಂದ.
ಶ್ರೀಮತ್ ಗೋವಿಂದ ಸಿಗುವಿಲ್ಲ, ಶ್ರೀಮತ್ ರಮಣ ಗೋವಿಂದ.
ಹೇಳು, ಒಳ್ಳೇದಾಗ್ಲಿ ಏನಾದ್ರು.
ಈ ಗೋವಿಂದನ ಎದುರಿಗೆ ಬೇರೆ ಯಾವ ಗೋವಿಂದ
ಮಕರಂದ ಗೋವಿಂದ ಸಾಕು ಪುಣ್ಯಾತ್ಮ.
ಆಯ್ತಲ್ಲ, ಗೋವಿಂದ ಸಾಕು.
ನೋಡಿದ್ದೀನಿ
ಅಲ್ಲಿ ಹೆಣ ತೆಗೆಯುವ ಇದ್ರೆ ಬೇಗ.
ಎಂತಕ್ಕ ಹೆಣ ತೆಗೆಯುದು?
ಮತ್ತೆ ನೋಡ, ನನ್ನ ಹೆಂಡತಿ ನೋಡು.
ನಿನ್ನ ಹೆಂಡತಿಯ ಸುತ್ತವಳ ಭಾವನೆ ನೀ ಹೆದರುವುದ?
ಅಲ್ಲ, ಅವಳಮ್ಮ ಸಾಯಿ ದಿವಸ ಹೀಗೆ ಮುಸ್ತಾಕಿ ಕೂತ್ಕೊಂಡಿದ್ದವಳು, ಇವತ್ತು ಕೂತಿದ್ದಾಳೆ.
ಅವಳಿಗೆ ಸುಮ್ಮನಿರ.
ಆ ಲೆಕ್ಕಾಚಾರದಲ್ಲಿ ನಿನ್ನ ಹೆಂಡತಿ ಹೊತ್ತೆ.
ಅವಳಿಗೆ ಸತ್ರು ಒಂದೇ ಭಾವನೆ, ಹುಟ್ಟಿದ್ರು ಒಂದೇ ಭಾವನೆ. ಸಂತೋಷ ಆಗುವುದೇ, ದುಃಖ ಆಗುವುದೇ, ಅದು ಹಾಗಾದದ್ದಲ್ಲ. ಸಿಟ್ಟು ಸರಿ ಮಾಡುವುದಕ್ಕೆ ನಾವೆಲ್ಲವೇ
ಮಾಡು ಮಾಡು.
ಮಲಗಿರಲು ಕಾಣುತ್ತ ಕರುಣಾಜಲದಿ ಕೃಷ್ಣನು ಕಮಲ ನೇತ್ರೆಯ ಬಳಿಗೆ ನಡೆತಂದಾಗ ನುಡಿದನು ಮಧುರ ವಚನದಲ್ಲಿ.
ಯಾತಕೆನ್ನಲಿ ಮುನಿಸೀಗ, ಯಾತಕೆನ್ನಲಿ ಮುನಿಸೀಗ, ಯಾತಕೆನ್ನಲಿ ಮುನಿಸೀಗ, ಮಾನಿನಿ ರನ್ಯೆ ಸತ್ಯಭಾಮೆ. ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದನ್ನೇ, ಸಂಪ್ರೀತಿಯಿಂದಲೇ ಮಾತನಾಡು ಮಾತನಾಡೆನ್ನ ಮನದನ್ನೇ ಸತ್ಯಭಾಮೆ. ಸೀತಾಂಶುವೃತ್ತೆ ನಿನ್ನಯ ಮುದ್ದು ಮೊಗದೋರೆ ಸತ್ಯಭಾಮೆ. ಪಂಕಜಾತಾಕ್ಷಿ ಕರುಣ ಕಟಾಕ್ಷದಿಂದೀಕ್ಷಿಸು ಸತ್ಯಭಾಮೆ. ಯಾತಕೆನ್ನಲೇ ಮುನಿಸೀಗ ಮಾನಿನಿ ರನ್ಯೆ. ಯಾತಕೆನ್ನಲಿ ಮುನಿಸೀಗ.
ಓ ನನ್ನ ಮುದ್ದು ಭಾಮ, ಓ ಭಾಮ.
ಹೋದವ ಇಲ್ಲ, ಈಗ ಕಾಣ್ತದೆ.